ಕಸಕ್ಕಿಂತ ಕಡೆಯಾಯಿತೀ ದೇಹ, ಎತ್ತಿದ ಕಸಕ್ಕಿಂತ ಕಡೆಯಾಯಿತೀ ದೇಹ, ವಿತ್ತವೇಷ್ಟಿತರ್ಯೇ ಫಲವುಂಟು ಪ್ರಾಣಿ, ಆರು ಸಂಗಡ ಬಹೋರಿಲ್ಲ ಮನುಜ. ನಾರಾಯಣನ ನಾಮ ನೆನೆಬಹುದಲ್ಲದೆ ಯಾರು ಸಂಗಡ ಬಹೋರಿಲ್ಲ. ಯಾರು ಬರ್ತಾರೆ ನಿನ್ನೊಟ್ಟಿಗೆ? ಯಾರನ್ನು ನನ್ನ ಹೆಂಡತಿ, ನನ್ನ ತಾಯಿ, ನನ್ನ ಅಜ್ಜ, ನನ್ನ ಅಪ್ಪ, ನನ್ನ ಬಂಧು ಬಳಗ ಅಂತ ಅಪ್ಪಿ ಒಪ್ಪಿ ಮುದ್ದಾಡುತ್ತೇವೋ, ಉಸಿರು ಕಳೆದ ಮೇಲೆ ಎಷ್ಟು ಮೌಲ್ಯ ಕೊಡುತ್ತೇವೆ ಅದಕ್ಕೆ. ಪಂಚಾಯಿತಿಯವರು ಬುಧವಾರ ದಿವಸ ಬರಬೇಕಾಗಿತ್ತು ಒಣ ಕಸ ಹಸಿ ಕಸ ತಕೋ ಹೋಗ್ಲಿಕ್ಕೆ, ಆ ದಿವಸ ಬರೋದಿಲ್ಲ. ಶನಿವಾರ ಬರ್ತೇನೆ ಅಂದ್ರೆ ಪ್ಲಾಸ್ಟಿಕ್ ಅಲ್ಲಿ ಕಟ್ಟಿ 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 ಮನೆಯಲ್ಲಿ ಇಟ್ಕೊಳ್ತೇವೆ. ಉಸಿರು ಕಳೆದ ದೇಹವನ್ನು ಮನೆಯಲ್ಲಿ ಎಷ್ಟೊತ್ತಿಗೆ ಇಟ್ಕೊಳ್ತೇವೆ? ಹಾಗೂ ಹೇಳ್ತೇವೆ, ಈಗಾಗಲೇ 4.5-5 ತಾಸು ಆಗೋಯ್ತು, ಅವನಿನ್ನು ಬೆಂಗಳೂರಿಂದ ಬರೋದು ಅಂತಂದ್ರೆ ಮತ್ತೂ 4 ತಾಸು ಬೇಕು, ಜಾಸ್ತಿ ಹೊತ್ತು ಇಟ್ಕೊಳ್ಬಾರ್ದು ನಾವು. ಒಂದೇ ಹಿರಿಯವನಿದ್ರೆ ಸಾಕು ಅಥವಾ ಲಾಸ್ಟ್ ಇದ್ರೆ ಸಾಕು, ಮುಗಿಸ್ಬಿಡುವ. ನಾನು ಹೇಳ್ತೇನೆ, ನೀವು ಅದ್ರ ಬಗ್ಗೆ ಬೇಜಾರು ಮಾಡ್ಕೊಳ್ಬೇಡಿ. ಪುರಂದರದಾಸರು ಅದನ್ನೇ ಹೇಳಿದ್ದು, ಎತ್ತಿದ ಕಸಕ್ಕಿಂತ ಕಡೆಯಾಯಿತೀ ದೇಹ. ಗುರುಚರಿತ್ರೆಯಲ್ಲೂ ಬಹಳ ಚಂದ ಉದಾಹರಣೆ ಇದೆ. ಧನಾನಿ ಭೂಮೌ ಪಶೌಚ ಗೋಷ್ಠೆ, ನೀವು ಸಂಪಾದನೆ ಮಾಡಿದ್ದು ಎಲ್ಲಿವರೆಗೆ ಬರ್ತದೆ ಅಂದ್ರೆ ಉಸಿರಿರುವಲ್ಲಿವರೆಗೆ. ನಮ್ಮನ್ನು ಹೊತ್ಕೊಂಡು ಹೋಗುವಾಗ ನಾವು ಮಾಡಿಟ್ಟು ಬಂಗಾರ, ದುಡ್ಡು, FD ಯಾವುದು ಬರೋದಿಲ್ಲ. ಆಕಳುಗಳು ಎಲ್ಲಿವರೆಗೆ ಬರ್ತವೆ ಅಂತಂದ್ರೆ ಕೊಟ್ಟಿಗೆ ಬಾಗಿಲಿಂದ ದಾಟುವಲ್ಲಿವರೆಗೆ. ಮಡದಿ ಮಕ್ಕಳು, ಬಂಧು ಬಾಂಧವರು ಎಲ್ಲಿವರೆಗೆ ಬರ್ತಾರೆ ಅಂದ್ರೆ ಚಿತೆಯವರೆಗೆ ಬರ್ತಾರೆ. ಚಿತೆ ಮೇಲೆ ಹತ್ತುವುದಿಲ್ಲ ಯಾರು. ಗುರುಚರಿತ್ರೆಯಲ್ಲಿ ಬಹಳ ಚಂದ ಉದಾಹರಣೆ ಹೇಳಿದ್ದಾರೆ. ತಾಯಿಗೆ, ತಾಯಿಯಾದ ದೇವಹೂತಿಗೆ ಭಗವಾನ್ ಕಪಿಲ ಮಹಾಮುನಿಗಳು ಯಾವ ರೀತಿ ಆತ್ಮೋಪದೇಶವನ್ನು ಮಾಡ್ತಾರೋ ಕಮಲಾಬಾಯಿಗೂ ಬಾಲಕ ಶ್ರೀಧರ ಆತ್ಮೋಪದೇಶವನ್ನು ಮಾಡ್ತಾ ಹೇಳ್ತಾನೆ. ಘಟಿಕಾಗೇಲಿ ಪಳೆಗೇಲಿ ತಾಸುವಾಜೆ ಝಣಾಣ ಆಯುಷ್ಯಾಚ ನಾಶ ಹೋತು ರಾಮಕಾರೇ ಮಣಾನ. ಗಳಿಗೆಗಳು, ದಿವಸ, ವಾರ, ಪಕ್ಷ, ಮಾಸ, ವತ್ಸರಾದಿಗಳು ಕಾಲಚಕ್ರದ ಅಲುಗಿನಂತೆ ಉರುಳಿ ಹೋಗ್ತಾ ಇದ್ರು. ರಾಮ ಎನ್ನುವ ನಾಮವನ್ನು ಮಾತ್ರ ಉಚ್ಚಾರ ಮಾಡ್ಲಿಕ್ಕಾಗೋದಿಲ್ವಲ್ವಮ್ಮ. ಅಮ್ಮ, ಸಮರ್ಥರು ಹೇಳ್ತಾರೆ, ತಾಯಿ, ರಾಮ ಎನ್ನತಕ್ಕಂತಹ ನಾಮ ಸಾಮಾನ್ಯವಾದದ್ದಲ್ಲ.
ಸದಾ ಸರ್ವದಾ ದೇವ ಸನ್ನಿಧ आहे, ಸದಾ ಸರ್ವದಾ ದೇವ ಸನ್ನಿಧ आहे, ಕೃಪಾಳುಪಣೆ ಅಲ್ಪಧಾರಿಷ್ಟ ಪಾಹೆ. ಸುಖಾನಂದ ಆನಂದ ಕೈವಲ್ಯದಾನಿ, ಸುಖಾನಂದ ಆನಂದ ಕೈವಲ್ಯದಾನಿ, ಮುಪೇಕ್ಷಿ ಕದಾ ರಾಮದಾಸಾಭಿಮಾನಿ. ಜೈ ಜೈ ರಘುವೀರ ಸಮರ್ಥ. ನನ್ನ ರಾಮ ನಂಬಿದವರನ್ನ ಎಂದಿಗೂ ಕೈ ಬಿಡುವುದಿಲ್ಲ ತಾಯಿ, ಆ ರಾಮನಾಮವನ್ನು ಜಪಿಸ್ತಾ ಇರುವಂತಂದ. ಪುಟ್ಟ ಬಾಲಕನ ಬಾಯಿಂದ ಬಂದ ಅಧ್ಯಾತ್ಮವನ್ನ ಕೇಳಿ ಇವನ ಭವಿಷ್ಯ ಹೇಗೋ ಅಂತ ಬಾಲಕನನ್ನ ಬರಸೆಳೆದು ಬಿಗಿದಪ್ಪಿ ನೆತ್ತಿಯನ್ನ ಆಗ್ರಾಣಿಸ್ತಾಳೆ. ಚಿಂತೆ ಕಡಿಮೆ ಆಗೋದಿಲ್ಲ. ಆ ಕ್ಷಣ ಚಿಂತೆ ಹೋಯಿತು ಅಂತಂದ್ರೆ 10 ಮಕ್ಕಳಿದ್ರೂ ಕೂಡ ಸತ್ತ ಮಕ್ಕಳ ದುಃಖವನ್ನ ತಾಯಿಯಿಂದ ಮರಿಲಿಕ್ಕಾಗೋದಿಲ್ಲ. ಚಿಂತಾಯಾಶ್ಚ ಚಿತಾಯಾಶ್ಚ, ಪದ ಒಂದೇ, ಒಂದು ಸೊನ್ನೆ ಮಾತ್ರ ಜಾಸ್ತಿ. ಸೊನ್ನೆ ಕಳೆದಂಥದ್ದು ಉಸಿರಿಲ್ಲದ ದೇಹವನ್ನ ಸುಟ್ರೆ, ಸೊನ್ನೆ ಇರುವಂಥದ್ದು ಜೀವಂತ ದೇಹವನ್ನ ದಹಿಸ್ತಾ ಇರ್ತದೆ. 1921ನೇ ಇಸ್ವಿಯ ತನಕ ಬಾಲಕನಿಗೆ 12.5 13 ವರ್ಷ. ತಾಯಿ ಕೊರಗಿ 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 ಅಸ್ಥಿ ಪಂಜರದಂತಾಗಿದ್ದಾಳೆ. ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ಅಷ್ಟಮಿ, ಮಂಗಳವಾರ. ತಾಯಿಯನ್ನ ಅರಸ್ತಾ ಬರ್ತಾ ಇದ್ದಾನೆ. ಮನೆಯ ಯಜಮಾನನು ಇವನೇ. ಈಗ ಪರ್ಯಾಯವಾಗಿ ಒಂದು ಅರ್ಥ ಮಾಡ್ಕೊಳ್ಬೇಕು, ದತ್ತನ ಅನುಗ್ರಹದಿಂದ ಹುಟ್ಟಿದ ಶ್ರೀಧರನಿಗಿಂತ ಮೊದಲು ಜನಿಸಿದವರು ಎಲ್ಲರೂ ಹೋಗ್ಬಿಟ್ಟಿದ್ದಾರೆ. ದತ್ತನ ಅನುಗ್ರಹದವನು ಮಾತ್ರ ಉಳ್ಕೊಂಡಿದ್ದಾನೆ, ದತ್ತನೇ ಅವನು ಮಾತ್ರ ಉಳ್ಕೊಂಡಿದ್ದಾನೆ, ಬೇರೆ ಯಾರೂ ಇಲ್ಲ. ಮುರುಕು ಚಾಪೆ ಮೇಲೂ ಸುರುಟಿ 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 ಮಲಗಿದ್ದಾಳೆ ಆ ತಾಯಿ. ಶ್ರೀಧರ ಕಂದ ಓಡೋಡಿ ಬಂದ. ತಾಯಿಯ ತಲೆಯನ್ನೆತ್ತಿ ತನ್ನ ಬಲಗಾಲಿನ ಮೇಲೆ ಇಟ್ಟುಕೊಳ್ತಾನೆ. ಇಡೀ ಮೈಯನ್ನು ಸ್ಪರ್ಶ ಮಾಡ್ತಾನೆ. ಬೊಗಸೆಯಲ್ಲಿ ಮೊಗವನ್ನು ಹಿಡಿದು ಕೇಳ್ತಾನೆ, ಹೇಳು ತಾಯಿ ಏನಾಗಬೇಕು ಅಂತ. ಶಂಕರಾಚಾರ್ಯರ ತಾಯಿ ಬಿಟ್ಟರೆ ಆ ಘಳಿಗೆಯಲ್ಲಿ ವಿಷ್ಣು ತತ್ವವನ್ನ ನಿರೂಪಣೆ ಮಾಡು ಅಂತ ಹೇಳಿದಂಥವಳು ಇವರ ತಾಯಿ ಮಾತ್ರ. ಶಂಕರಾಚಾರ್ಯರ ತಾಯಿ ಆರ್ಯಾಂಬೆ ಹೇಳಿದ್ಲು, ಈಗ ಇವರ ತಾಯಿ ಹೇಳ್ತಾ ಇದ್ದಾಳೆ, ವಿಷ್ಣು ತತ್ವವನ್ನು ನಿರೂಪಣೆ ಮಾಡು ಮಗ ಅಂತಂದ್ಲು.
ವಿಷ್ಣು ತತ್ವವನ್ನ ಶಾಂತಾಕಾರಂ ಭುಜಗಶಯನಂ ಅದನ್ನ ಹೇಳಿ ವ್ಯಾಖ್ಯಾನ ಮಾಡ್ತಾನೆ. ಮುಖದಲ್ಲಿ ಕಾಂತಿ ಮಿನುಗುತ್ತದೆ, ನೆಮ್ಮದಿ ಉಂಟಾಗ್ತದೆ. ತಾಯಿಯ ಕಣ್ಣಲ್ಲಿ ಕಣ್ಣನ್ನಿಟ್ಟು ಕೇಳ್ತಾ ಇದ್ದಾನೆ, ಇನ್ನು ನನ್ನಿಂದ ಏನನ್ನು ಬಯಸ್ತೀಯಮ್ಮ ಹೇಳು ಅಂತಂದ್ರೆ, ಶ್ರೀಧರ ಕಂದ. ಕೈ ನಡುಗುತ್ತಾ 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 ಮ್ಯಾಲ್ ತಂದ್ಲು. ಅಖಂಡವಾದಂತಹ ಭಾರತ ವರ್ಷದ ಉದ್ಧಾರಕ್ಕಾಗಿ ಮಗು, ಭಾರತಾಂಬೆಯ ಮಡಿಲಿಗೆ ನಿನ್ನನ್ನು ಅರ್ಪಣೆ ಮಾಡಿ ಹೋಗ್ತಾ ಇದ್ದೇನೆ. ಸಮಗ್ರವಾದ ಹೆಣ್ಣು ಕುಲ ತಾಯಿಯಾದ ಕಮಲಾಬಾಯಿ ಅಂತ ತಿಳಿದು ಅವರ ಸೇವೆಯನ್ನ ಮಾಡ್ತೇನೆ ಅಂತ ಮಾತು ಕೊಡೋದು. ಸಂತೋಷದಿಂದ ಭಾಷೆ ಕೊಡ್ತಾನೆ. ಭಾಷೆ ಕೊಟ್ಟಿದ್ದು ಒಂದೇ ಅಲ್ಲ, ಭೌತ ದೇಹವನ್ನು ವಿಸರ್ಜನೆ ಮಾಡುವಲ್ಲಿವರೆಗೂ ತಾಯಿಗೆ ಕೊಟ್ಟ ಭಾಷೆಯನ್ನು ಇಟ್ಟುಕೊಂಡಿದ್ದರು. ಅವರ ಮಹಿಮೆ ಲೀಲೆಯನ್ನ ಊಹೆ ಮಾಡ್ಲಿಕ್ಕೆ.